ಸೈಟ್ ಖರೀದಿಸುವಾಗ ಜನಸಾಮಾನ್ಯರು ಮಾಡುವ ತಪ್ಪುಗಳೇನು? ನಮಸ್ಕಾರ, ನಾನು ಚಿದಾನಂದ್ ರುದ್ರ ಫುರ್ಮಾಟ್, ವಿಶ್ವವಾಣಿ ಪ್ರಾಪರ್ಟೀಸ್ಗೆ ತಮಗೆಲ್ಲರಿಗೂ ಸ್ವಾಗತ. ಸೈಟ್ ಖರೀದಿಸುವಾಗ ಜನಸಾಮಾನ್ಯರು ಮಾಡುವ ಪ್ರಮುಖ ತಪ್ಪುಗಳೇನು ಎಂಬ ಬಗ್ಗೆ ನಾವೀಗ ಮಾಹಿತಿ ಪಡೆಯೋಣ. ಈ ಮಿಸ್ಟೇಕ್ಸ್ ತಪ್ಪಿಸಿದ್ರೆ ನಿಮ್ಮ ಹೂಡಿಕೆ ಸುರಕ್ಷಿತವಾಗುತ್ತದೆ, ಮನೆಯ ಕನಸು ಸಾರ್ಥಕವಾಗುತ್ತದೆ. ಅದರಲ್ಲಿ ಮೊದಲನೆಯ ತಪ್ಪು ದಾಖಲೆಗಳನ್ನ ಪರಿಶೀಲಿಸದೆ ಖರೀದಿಸುವುದು. ಹಲವರು ಜಾಗವನ್ನ ನೋಡಿದೊಡನೆ, ಅಗ್ಗದ ಬೆಲೆ ಕೇಳಿದೊಡನೆ ಒಪ್ಪಿಕೊಂಡು ಬಿಡುತ್ತಾರೆ. ಆದರೆ RTC, EC, ಖಾತಾ, ಮ್ಯೂಟೇಷನ್ ದಾಖಲೆಗಳು ಸರಿ ಇದೆಯೇ ಎಂದು ಪರಿಶೀಲಿಸದೆ ಹೋದರೆ ಮುಂದೆ ದೊಡ್ಡ ಸಮಸ್ಯೆ ಖಂಡಿತ. ಯಾವಾಗಲೂ ದಾಖಲೆಗಳನ್ನ ಲಾಯರ್ ಅಥವಾ ತಜ್ಞರ ಮೂಲಕ ಕ್ರಾಸ್ ಚೆಕ್ ಮಾಡಬೇಕು. ಎರಡನೇ ತಪ್ಪು ಯಾವುದೆಂದ್ರೆ ಕಾನೂನು ಅನುಮೋದನೆ ಇಲ್ಲದ ಜಾಗದಲ್ಲಿ ಹೂಡಿಕೆ. BDA, BBMP ಅಥವಾ ಪಂಚಾಯಿತಿ ಅಪ್ರೂವಲ್ ಇಲ್ಲದ ಜಾಗವನ್ನ ಖರೀದಿಸಿದ್ರೆ ಮನೆ ಕಟ್ಟಲು ಅನುಮತಿ ಸಿಗೋದಿಲ್ಲ. ಇಂತಹ ಅಪ್ರೂವಲ್ ಇಲ್ಲದ ಜಾಗಗಳು ಮುಂದೆ ಕೋರ್ಟು ಕಚೇರಿಗಳಿಗೆ ಅಲೆಯುವಂತೆ ಮಾಡುತ್ತದೆ. ಹೀಗಾಗಿ ಮಾನ್ಯತೆ ಪಡೆದ ಲೇಔಟ್ ಎಂಬುದನ್ನು ಖಚಿತಪಡಿಸಿಕೊಳ್ಳಬೇಕು. ಇನ್ನು ಮೂರನೇ ತಪ್ಪು ಯಾವುದೆಂದ್ರೆ ಮಾಲೀಕತ್ವದ ಸ್ಪಷ್ಟತೆ ಇಲ್ಲದೆ ಒಪ್ಪಂದ. ಹಲವಾರು ಬಾರಿ ಜಾಗ ಒಂದು ವ್ಯಕ್ತಿಯ ಹೆಸರಲ್ಲಿದ್ದರೂ ಅದು ಜಾಯಿಂಟ್ ಫ್ಯಾಮಿಲಿ ಪ್ರಾಪರ್ಟಿ ಆಗಿರುತ್ತದೆ. ಎಲ್ಲ ಸಹ ಮಾಲೀಕರ ಸಮ್ಮತಿ ಇಲ್ಲದೆ ಖರೀದಿಸಿದ್ರೆ ಮುಂದೆ ನ್ಯಾಯಾಲಯಕ್ಕೆ ಹೋಗಬೇಕಾಗುತ್ತದೆ. ಟೈಟಲ್ ಡೀಡ್ ಕ್ಲಿಯರ್ ಆಗಿರುವುದೇ ಇಲ್ಲಿ ಬಹಳ ಮುಖ್ಯವಾಗುತ್ತದೆ. ನಾಲ್ಕನೆಯ ಪ್ರಮಾದ ಏನಂದ್ರೆ ಮಾರುಕಟ್ಟೆ ಬೆಲೆ ಅರಿಯದೆ ಖರೀದಿ ಮಾಡೋದು. ಕೆಲವೊಮ್ಮೆ ಬ್ರೋಕರ್ ಹೇಳಿದ ಬೆಲೆಗೆ ಜನ ಒಪ್ಪಿಕೊಂಡು ಬಿಡುತ್ತಾರೆ. ಆದರೆ ಆ ಪ್ರದೇಶದ ಮಾರ್ಕೆಟ್ ರೇಟ್ ಎಷ್ಟು ಅನ್ನೋದನ್ನ RTC ಆರ್ಕಲ್ ರೇಟ್ ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಚೆಕ್ ಮಾಡದೆ ಹೋದರೆ ನಷ್ಟ ಖಂಡಿತ. ಯಾವಾಗಲೂ ಕಂಪ್ಯಾರಿಟಿವ್ ಮಾರ್ಕೆಟ್ ಅನಾಲಿಸಿಸ್ ಮಾಡಬೇಕು. ಇನ್ನು ಐದನೇ ಮಿಸ್ಟೇಕ್ಸ್ ಬ್ಯಾಂಕ್ ಲೋನ್ ಕ್ಲಿಯರೆನ್ಸ್ ಪರಿಶೀಲಿಸದೇ ಇರೋದು. ಕೆಲವು ಸೈಟ್ಗಳು ಈಗಾಗಲೇ ಬ್ಯಾಂಕ್ ಲೋನ್ ಕಾರಣ ಮಾರ್ಟ್ಗೇಜ್ ಆಗಿರುತ್ತವೆ, ಅಂದ್ರೆ ಬ್ಯಾಂಕ್ಗೆ ಅಡ ಇಟ್ಟಿರಲಾಗುತ್ತದೆ. ಇಂತಹ ಪ್ರಾಪರ್ಟೀಸ್ ಖರೀದಿಸಿದ್ರೆ ನಂತರ ಬ್ಯಾಂಕ್ ಸಮಸ್ಯೆಗಳು ಉಂಟಾಗುತ್ತದೆ. ಹೀಗಾಗಿ ಎನ್ಕಂಬರೆನ್ಸ್ ಸರ್ಟಿಫಿಕೇಟ್ ಅಂದ್ರೆ EC ಪರಿಶೀಲನೆ ಅತ್ಯಗತ್ಯ. ಇನ್ನು ಆರನೇ ಮಿಸ್ಟೇಕ್ ಸ್ಥಳೀಯ ಅಭಿವೃದ್ಧಿ ಮತ್ತು ಮೂಲ ಸೌಕರ್ಯವನ್ನ ಕಡೆಗಣಿಸುವುದು. ನೀರು, ಒಳಚರಂಡಿ, ರಸ್ತೆ, ವಿದ್ಯುತ್ ಸೌಲಭ್ಯ ಇಲ್ಲದ ಜಾಗದಲ್ಲಿ ಹೂಡಿಕೆ ಮಾಡಿದ್ರೆ ಮುಂದೆ ತೊಂದರೆ ಖಂಡಿತ. ಮೆಟ್ರೋ ಸಂಪರ್ಕ, ಶಾಲೆ, ಆಸ್ಪತ್ರೆ ಮತ್ತು ಮಾರ್ಕೆಟ್ನಂತಹ ಸೌಕರ್ಯಗಳು ಹತ್ತಿರದಲ್ಲೇ ಇದೆ ಎಂದು ಗಮನಿಸಬೇಕು. ಇನ್ನು ಏಳನೆಯ ತಪ್ಪು ಏನಂದ್ರೆ ಬ್ರೋಕರ್ ಮಾತನ್ನ ಹಿಂದೆ ಮುಂದೆ ನೋಡದೆ ನಂಬೋದು. ಕೆಲವರು ಈ ಜಾಗದ ಬೆಲೆ ಭವಿಷ್ಯದಲ್ಲಿ ಡಬಲ್ ಆಗುತ್ತದೆ ಎಂದು ಹೇಳಿ ಆಕರ್ಷಿಸುತ್ತಾರೆ. ಆದರೆ ದಾಖಲೆಗಳು, ಅಪ್ರೂವಲ್ಸ್, ಸ್ಥಳ ಅಭಿವೃದ್ಧಿ ವಿವರ ಇಲ್ಲದೆ ಅವರ ಮಾತು ನಂಬಿದ್ರೆ ಮುಂದೆ ನಷ್ಟ ನಿಶ್ಚಿತ. ಯಾವಾಗಲೂ ಖುದ್ದಾಗಿ ವೆರಿಫಿಕೇಶನ್ ಮಾಡಬೇಕು.
ಇವು ಜನಸಾಮಾನ್ಯರು ಮಾಡುವ ಪ್ರಮುಖ ತಪ್ಪುಗಳು. ನೀವು ಈ ತಪ್ಪುಗಳನ್ನು ತಪ್ಪಿಸಿದ್ರೆ ಭೂಮಿಯ ಮೇಲೆ ಸುರಕ್ಷಿತವಾಗಿರುವಂತಹ ಹೂಡಿಕೆಯನ್ನ ಮಾಡಬಹುದು. ಇಂತಹ ಮಾಹಿತಿಗಾಗಿ ನಮ್ಮ ಚಾನಲ್ ವಿಶ್ವವಾಣಿ ಪ್ರಾಪರ್ಟಿ subscribe ಮಾಡಿ. ನಿಮ್ಮ ಅಭಿಪ್ರಾಯ ಮತ್ತು ಪ್ರಶ್ನೆಗಳನ್ನು ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ. ನಮಸ್ಕಾರ.